ಹಾಯ್ ಹಲೋ ಗೈಸ್, ಎಲ್ಲರಿಗೂ ನಮಸ್ಕಾರಗಳು ಗೈಸ್. ಇವತ್ತಿನ ವೀಡಿಯೋ ಅಂದರೆ ಗೈಸ್, ನಾನು ಪಾರಿವಾಳಗಳ ನಮ್ಮಲ್ಲಿರುವ ಪಾರಿವಾಳಗಳ ಬಗ್ಗೆ ನಿಮಗೆ ತಿಳಿಸ್ತೀನಿ ಮತ್ತು ನನಗೆ ಯಾವ ರೀತಿ ಪಾರಿವಾಳ ಸಾಕಬೇಕು ಅಂತ ಇಷ್ಟ ಆಯಿತು ಅಂತಲೂ ನಿಮಗೆ ಇವತ್ತಿನ ವೀಡಿಯೋದಲ್ಲಿ ತಿಳಿಸ್ತೀನಿ. ಅದಕ್ಕಿಂತ ಮೊದಲು ಫ್ರೆಂಡ್ಸ್, ನಾನು ಯಾಕಪ್ಪ ಅಂದರೆ ನಿಮಗೆ ವೀಡಿಯೋ ಕರೆಕ್ಟಾಗಿ ಸೆಂಡ್ ಮಾಡೋಕ್ಕಾಯ್ತಿರ್ಲಿಲ್ಲ ಅಂದರೆ ನನಗೆ ಎಕ್ಸಾಮ್ ಇತ್ತು ಫ್ರೆಂಡ್ಸ್, ಅದರಿಂದ ನಾನು ವೀಡಿಯೋಗಳು ಸೆಂಡ್ ಮಾಡೋಕ್ಕಾಯ್ತಿರ್ಲಿಲ್ಲ. ಮತ್ತು ಇನ್ಮೇಲೆ ನಾನು ಕರೆಕ್ಟಾಗಿ ನಿಮಗೆ ವೀಡಿಯೋಗಳು ಸೆಂಡ್ ಮಾಡ್ತೀನಿ ಅಂತಲೇ ಹೇಳ್ತೀನಿ. ಅದಕ್ಕಿಂತ ಮೊದಲು ಫ್ರೆಂಡ್ಸ್, ನಾನು ಯಾವ ರೀತಿ ವೀಡಿಯೋಗಳು ಸೆಂಡ್ ಮಾಡ್ತಿದ್ದೆ ಅಂದರೆ, ಒಂದು ಅರ್ಧ ಅಷ್ಟು ನಮ್ಮ ಮನೆಯಲ್ಲಿರುವ ದನ ಕರುಗಳ ಬಗ್ಗೆ ಆಗಿರ್ಬೋದು ಮತ್ತು ಕೋಳಿಗಳ ಬಗ್ಗೆ ಆಗಿರ್ಬೋದು ನಾನು ವೀಡಿಯೋಗಳು ಸೆಂಡ್ ಮಾಡ್ತಿದ್ದೆ. ಮತ್ತು ನಾವು ಬೆಳೆ ಬೆಳೆ ಆಗಿರ್ಬೋದು ಅವೆಲ್ಲನೂ ನಾವು ಅರ್ಧ ಭಾಗದಷ್ಟು ನಮ್ಮಲ್ಲಿರುವ ಅದನ್ನು ಸೆಂಡ್ ಮಾಡ್ತಿದ್ದೆ. ಮತ್ತು ಬೇರೆಯವ್ರು ಬೆಳೆದು ಮತ್ತು ಬೇರೆ ದನ ಕರುಗಳು, ಆಡು ಕುರಿಗಳು ಅದ್ರ ಬಗ್ಗೆ ನಾನು ಸೆಂಡ್ ಮಾಡ್ತಿದ್ದೆ. ಮತ್ತು ನಿಮಗೆ ಏನಪ್ಪ ಅಂದರೆ ಹೇಳ್ತಾ ಇರೋದು, ನಿಮಗೆ ಯಾವ ರೀತಿ ಇಷ್ಟ ಆಯ್ತದೆ, ಇಲ್ಲ ನಾನು ನಮ್ಮಲ್ಲಿರೋದನ್ನೇ ಇದು ಮಾಡಬೇಕು, ಸೆಂಡ್ ಮಾಡಬೇಕು ವೀಡಿಯೋಗಳು, ಮತ್ತು ಬೇರೆ ಅವ್ರು ಸಾಕ್ತಾಯಿರೋ ದನ ಕರುಗಳ ಬಗ್ಗೆ ನಾನು ವೀಡಿಯೋಗಳು ಸೆಂಡ್ ಮಾಡಬೇಕು ಅಂತ ನೀವು ಕಮೆಂಟ್ ಮಾಡಿ, ಯಾವ್ದು ಜಾಸ್ತಿ ಇಷ್ಟ ಆಯ್ತದೆ ಅಂತ ಕಮೆಂಟ್ ಮಾಡಿ ಅಂತ ಹೇಳ್ತೀನಿ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ಈಗ ನಮ್ಮಲ್ಲಿರುವ ಪಾರಿವಾಳಗಳು ಯಾವ ರೀತಿ ಇವೆ ಅಂತ ನಿಮಗೆ ತಿಳಿಸ್ತೀನಿ.
ಫ್ರೆಂಡ್ಸ್, ನಾನು ಪಾರಿವಾಳ ಸಾಕಬೇಕು ಅಂತ ಯಾಕಪ್ಪ ಅನ್ನಿಸ್ತು ಅಂದರೆ, ನನ್ನ ಗೆಳೆಯ ಸಾಕ್ತಿದ್ದ, ಅದರಿಂದ ನಾನು ಅವನ ಜೊತೆ ಸಾಕೋದಂತ ಸಾಕಿದೆ. ಅದಕ್ಕೆ ನಾನು ಮೊದಲು ಏನಪ್ಪ ಅಂದರೆ ಒಂದು ಜೊತೆ ಪಾರಿವಾಳ ತಂದೆ. ಅವನು ಮಾಮೂಲಿ ರೇಸ್ ಪಾರಿವಾಳ ಸಾಕ್ತಿದ್ದೆ. ನಾನು ಯಾವ ರೀತಿ ಸಾಕಬೇಕು ಅಂದ್ಬಿಟ್ಟು ನೋಡಿ, ಮೇವು ಯಾವ ರೀತಿ ಹಾಕಬೇಕು ಅಂದ್ಬಿಟ್ಟು ನಾನು ಒಂದು ಜೊತೆ ಪಾರಿವಾಳ ತಂದು ನೋಡಿಕೊಂಡು ಒಂದು ಮೂರು ನಾಲ್ಕು ಆದಮೇಲೆ ನಾನು ಒಂದು ಜಂತಿಗೆ ಪಾರಿವಾಳ ಕಟ್ಟು ಕಟ್ಬಿಟ್ಟು ಒಂದು ಜೊತೆ ಮಾಡಿದ್ದೆ. ಜಾಸ್ತಿ ಆದಮೇಲೆ ಬೋನ ಬೋನೊಳಿ ಕ ಪಾರಿವಾಳ ಬಿಟ್ಟು ನಾಯಿಗೆ ಅಂತಿತ್ತು. ಆ ನಾಯಿ ದನ ಕರ ಹೊರಗಡೆ ಕಟ್ಟಾಕಿದಾಗ ಅದು ಜೊತೆ ಮನಿಕೊಳ್ತೆ ಅಂದ್ಬಿಟ್ಟು ನಾನು ಏನು ಮಾಡಿದೆ, ಆ ಬೋನೊಳಿಗೆ ಮಡಗ್ಬಿಟ್ಟು ಒಂದು ಮೂರು ನಾಲ್ಕು ಡಬ್ಬ ಮಾಡ್ತಿದ್ದೆ. ಆದ್ರೂ ಆಮೇಲೆ ಏನಪ್ಪ ಮಾಡಿದೆ, ನೋಡ್ಕೊಂಡ್ಮೇಲೆ ರೇ ರೇಸ್ ಪಾರಿವಾಳ ಸಾಕಬೇಕು ಅಂತ ಅಂದ್ಕೊಂಡು ಸಾಕಿದೆ. ಅದಕ್ಕಿಂತ ಮೊದಲು ಫ್ರೆಂಡ್ಸ್, ನನಗೆ ಫಸ್ಟು ಆ ಪಾರಿವಾಳ ಸಾಕ್ಬೇಕಾದ್ರೆ ಏನೇನು ಗೊತ್ತಾಯಿತಪ್ಪ ಅಂದರೆ, ಮೇವು ಯಾವ ರೀತಿ ಹಾಕಬೇಕು ಅಂತಲೂ ಗೊತ್ತಾಯಿತು. ಮತ್ತು ನೆಕ್ ಟ್ವಿಸ್ಟುದು ಕಾಯಿಲೆ ಬಂದು ಒಂದು ಹಕ್ಕಿ ಸ್ಟಾರ್ಟಿಂಗ್ ತಂದಾಗಲೇ ಸತ್ತೋಗಿತ್ತು, ಅದು ಗೊತ್ತಾಯಿತು. ಅದು ಹೆಂಗಪ್ಪ ಅಂದರೆ, ಬೋನೊಳಿಗೆ ಬಿಟ್ಟಾಗ ಕತ್ತು ಸಿಗಾಕೊಂಡು ಮೇಕೆದು ಸತ್ತೋಗಿತ್ತು, ಇಲ್ಲಾಂದರೆ ಸಾಯ್ತಿರ್ಲಿಲ್ಲ ಅದು. ಆ ರೀತಿ ಸತ್ತೋಗ್ಬಿಡ್ತು ಅಂತಲೇ ಹೇಳ್ತೀನಿ. ಆಮೇಲೆ ಇನ್ನೊಂದು ಏನಪ್ಪ ಅಂದರೆ ಫ್ರೆಂಡ್ಸ್, ನಾನು ಇನ್ನು ರೇಸ್ ಪಾರಿವಾಳ ತಂದಾಗ ಸ್ಟಾರ್ಟಿಂಗು ಒಂದು ಚೀನಿ ತಂದಿದ್ದೆ. ಚೀನಿ ಅದೇನಪ್ಪ ಆಯಿತು ಅಂದರೆ, ಆರು ಆರಿಸ್ದೆ, ಆರಿಸ್ದಾಗ ಹೊಂಟೋಯ್ತು, ಅದು ಬರಲಿಲ್ಲ. ಆ ರೀತಿಯೂ ಒಂದು ಹಕ್ಕಿ ಕಳ್ಕೊಂಡೆ. ಆಮೇಲೆ ನೆಕ್ಸ್ಟು ಇನ್ನೊಂದೇನಪ್ಪ ಅಂದರೆ, ಕೊತ್ತಿನೂ ಒಂದು ಹಕ್ಕಿ ಹೊಡೀತು. ಸ್ಟಾರ್ಟಿಂಗ್ ತಂದಿದ್ದು ತಾಮ್ರ ಒಂದಿತ್ತು, ಅದನ್ನೂ ಕೊತ್ತಿ ಒಂದು ಹೊಡೀತು. ಆ ರೀತಿಯೂ ಹಕ್ಕಿ ಕಳ್ಕೊಂಡೀನಿ ಫ್ರೆಂಡ್ಸ್. ಈ ರೀ ಇಷ್ಟು ಥರ ನಾನು ಹಕ್ಕಿ ಕಳ್ಕೊಂಡೀನಿ. ಮತ್ತು ಇನ್ನೊಂದೇನಪ್ಪ ಅಂದರೆ, ಈಗ ರೀಸೆಂಟಾಗಿ ಒಂದು ಪಟ ಹಾರ್ಬೇಕಾದ್ರೆ ಎರಡು ಪಟಗಳು ಮಾಮೂಲಿ ಇನ್ನೂ ಕಳಿಯಾಗಿ ನಾವು ಆರಿಸ್ತಿದ್ದೆ, ಅದೊಂದು ಹದ್ದು ಎತ್ಕೊಂಡೋಯ್ತು. ಒಂದು ಹದಿನೈದು ನಿಮಿಷ ಹಾರಿದ್ದು, ಹದಿನೈದು ನಿಮಿಷ ಹಾರಿದ್ಮೇಲೆ ಒಂದು ಒಂದು ಹತ್ರ ಇಳೀತು, ಇನ್ನೊಂದು ಹದ್ದು ಹೊತ್ಕೊ ಗರುಡ ಹೊತ್ಕೊ ಹೊತ್ಕೊ ಹೋಯ್ತು. ಆ ರೀ ಆ ರೀತಿ ಅಷ್ಟೇ ರೀತಿ ನಾನು ಹಕ್ಕಿ ಕಳ್ಕೊಂಡೀನಿ ಫ್ರೆಂಡ್ಸ್, ನೋಡ್ತಾ ಇರ್ಬೋದು. ಆಮೇಲೆ ನೆಕ್ಸ್ಟು ನಮ್ಮ ಈ ರೀತಿ ನನ್ನ ಜರ್ನಿ ಸ್ಟಾರ್ಟ್ ಆಯಿತು. ಹಕ್ಕಿ ಏನಪ್ಪ ಅಂದರೆ, ನಾವು ಗೆಳೆಯನಿಂದ ಅವನು ಸಾಕ್ತವನೆ, ನನಗೂ ಸೀನ ಅವ್ನು ನೋಡ್ತಾ ನೋಡ್ತಾ ಇಷ್ಟ ಆಗಿ ನೋಡ್ತಾ ನೋಡ್ತಾ ಇಷ್ಟ ಆಗಿ ನಾನು ಹಕ್ಕಿ ಸಾಕಬೇಕು ಅಂತ ತಿಳಿ ಅಂದ್ಕೊಂಡೆ ಫ್ರೆಂಡ್ಸ್. ಆಮೇಲೆ ಈಗ ಒಂದು ಹನ್ನೆರಡು ಕೆನ್ ಅಷ್ಟು ಗೂಡು ಮಾಡ್ಸೋನೆ ಕ್ಲೀನಾಗಿ. ಏನಕ್ಕಪ್ಪ ಅಂದರೆ ಏನು ಏನಕ್ಕಪ್ಪ ಗೂಡು ಮಾಡೋ ರೀಸನ್ ಅಂದರೆ, ಈಗ ಮಸ್ತಿ ಮಸ್ತಿ ಬೇರೆ ಬೇರೆ ಆಗುತ್ತೆ ಒಳಕ್ಕೆ ಬಿಟ್ರೆ, ಅದೊಂದು ರೀಸನು. ಆಮೇಲೆ ಕರೆಕ್ಟಾಗಿ ಇದು ಮಾಡೋಲ್ಲ, ಎಲ್ಲ ಒಂದೇ ತಾವಿದ್ದರೆ ಅದು ಜಗಳನೂ ಆಡ್ಬೋದು, ಆ ರೀತಿ ಎಲ್ಲ ಆಯ್ತದೆ ಅಂದ್ಬಿಟ್ಟು ನಾನು ಗೂಡು ಮಾಡ್ಸೋನೆ ಫ್ರೆಂಡ್ಸ್. ಈಗ ಇದರಲ್ಲಿ ಚಿಕ್ಕದ್ರಿಂದ ಸ್ಟಾರ್ಟ್ ಮಾಡೋಣ ಅಂತ ನಾನು ಅಂದ್ಕೊಂಡವನಿ ಫ್ರೆಂಡ್ಸ್. ಎಲ್ಲ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಬನ್ನಿ ಫ್ರೆಂಡ್ಸ್, ನಮ್ಮ ಹಕ್ಕಿಗಳು ಯಾವ ರೀತಿ ಐತೆ ಅಂತ ನೋಡಿ. ನೋಡಿ ಫ್ರೆಂಡ್ಸ್, ನಮ್ಮ ಹಕ್ಕಿಗಳು ಯಾವ ರೀತಿ ಇವೆ ಅಂತ ತಿಳಿಸ್ತೀನಿ. ನೋಡ್ತಾ ಇರೋದು ಇವು ಎರಡು ಪಟ್ಟ ಫ್ರೆಂಡ್ಸ್. ಇದು ಧೂಮ ಮರಿ ಮತ್ತು ಅದು ಮಕ್ಷಿ ಮರಿ ಬತ್ತೈತೆ. ಕಣ್ಣು ಈಗಲೇ ಹೇಳೋಕ್ಕಾಗಲ್ಲ ಯಾವ ರೀತಿ ಬರುತ್ತೆ ಅಂತ. ಆದರೆ ಇವು ಪಟ್ಟಗಳು ಮರಿ ಮಾಡಿರೋದು ಏನಪ್ಪ ಅಂದರೆ, ಒಂದು ತಾಮ್ರಲು ಆಲ್ಗಣ್ಣು, ತಾಮ್ರಲು ಆಲ್ಗಣ್ಣು ಮತ್ತು ಧೂಮ ಪಿಲಂಕ ಗಣ್ಣು ಎರಡು ಜೊತೆ ಮಾಡಿದ್ದು. ಅವು ಮರಿ ಮಾಡಿದ್ದು. ಎರಡು ಮರಿಗಳು ಚೆನ್ನಾಗೈತೆ, ಆ್ಯಕ್ಟಿವ್ ಆಗಿ ಏನಿಲ್ಲ. ಮತ್ತು ನೋಡ್ತಾ ಇರೋದು ಯಾವ ರೀತಿ ಐತೆ ಅಂತ ಅವನು ತೋರಿಸ್ತೀನಿ ನಿಮಗೆ ಯಾವ ರೀತಿ ಅಂತ. ಇಲ್ಲಿ ನೋಡ್ತಾ ಫ್ರೆಂಡ್ಸ್, ಇದು ತಾಮ್ರ ರೆಕ್ತರು ನೋಡ್ತಾ ಇರೋದು ಯಾವ ರೀತಿ ಐತೆ ಅಂತ. ಇದು ಪಟ್ಟ ಮರಿ ಒಂದು ಹದಿನೈದು ನಿಮಿಷ ಆರಿಸ್ಬಿಟ್ಟು ರೆಕ್ಕೆ ಒಳಗೆ ಮಡ್ಗವಿ, ನೆಕ್ಸ್ಟ್ ಆರಿಸ್ಕೊಳ್ಳೋಣ ಅಂದ್ಬಿಟ್ಟು ಅದ್ರ ಜೊತೆ ಇದ್ದಿದ್ದ ಒಂದು ಹದ್ದು ಹೊಡೆದ್ಬಿಡ್ತು. ಅದ್ರ ಜೊತೆ ಬಂದಿದ್ದ ಮರಿನೇ. ನೋಡ್ತಾ ಇರೋದು ಇದು ತಾರ ದಪ್ಪ ಮಚ್ಚೆ ಐತೆ ಮೇಲೆ. ನೋಡ್ತಾ ಇರೋದು ಇದಕ್ಕೆ ಒಂದು ಆಲ್ಗಣ್ಣು ಅಂತ, ಆಲ್ಗಣ್ಣಲ್ಲ ಪಿಲಂಕ ಕಣ್ಣು ಒಂದು ಕಡೆ, ಒಂದು ಕಡೆ ಕಳಂಕ ಕಣ್ಣು, ಎರಡು ಕಣ್ಣು ಐತೆ ಅದಕ್ಕೆ. ಮತ್ತು ಇದು ನೋಡ್ತಾ ನಮಗೂ ಅಷ್ಟು ಕರೆಕ್ಟಾಗಿ ಗೊತ್ತಿಲ್ಲ ಇದು ಯಾಕೆ ಅಂತ. ಮಾತ್ರ ಪಿಲಂಕ ಕಣ್ಣು ಐತೆ, ಮಿಕ್ಸಲ್ಲಿ ಬಂದ್ಬಿಟ್ಟೈತೆ ಅಂತಲೇ ಹೇಳ್ತೀನಿ. ನೋಡ್ತಾ ಇರ್ಬೋದು ಇಲ್ಲಿ ನಿಮ್ಮ ಕಾವು ಮೊಟ್ಟೆ ಅಲ್ಲೇ ಮರಿ ಮೇಲೆ ಕೂತೈತೆ ಒಂದು. ಇಲ್ಲಿ ನೋಡೋದು ತಿರವಲ ಕಳಂಕ ಕಣ್ಣು ಇದು, ಅದ್ರ ಜೊತೆದೆ ನೋಡ್ತಾ ಇರೋದಲ್ಲಿ ಅದು ಹಾಕಿ ತಿರವಲ್ ಕಳಂಕ ಕಣ್ಣು ಅಲ್ಲ, ಅದು ಮೊಟ್ಟೆ ಮೇಲೆ ಕೂತೈತಲ್ಲ ಹಾಕಿ ಜೋಡಿದು ನೋಡಿ. ಇಲ್ಲಿ ಅದನ್ನು ತೋರಿಸ್ತೀನಿ ಬನ್ನಿ. ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಮಕ್ಷಿ ತಿರವಲ್ ಇದು ಮರಿ ಮಾಡೈತೆ. ಇನ್ನೊಂದು ಮೊಟ್ಟೆಲೇ ಹೊಡೆದಿತ್ತು, ಡೆತ್ ಆಗೋಗಿತ್ತು ಅದು. ಇದು ಮೂರು ದಿವಸ ಆಗೈತೆ ಮರಿ ಮಾಡಿದೆ. ನೋಡ್ತಾ ಇರ್ಬೋದು ನೀವು ಯಾವ ರೀತಿ ಐತೆ ಹಕ್ಕಿಗಳು ಅಂತ ನಿಮಗೆ. ಇಲ್ಲಿ ಅದು ನೋಡಿ, ಅಲ್ಲಿ
ಮಣ್ಣು ಮೇಯಕ್ಕೆ ಅಂತ ಇಲ್ಲಿ ಹೊರಗಡೆ ಬಿಟ್ಟಿತ್ತು ಫ್ರೆಂಡ್ಸ್. ನೋಡ್ತಾ ಇರ್ಬೋದು ಇಲ್ಲಿ ಮರಿ ಮಾಡಿದ ಹಕ್ಕಿಗಳು. ಅದಕ್ಕೆ ಒಂದು ಸ್ವಲ್ಪ ಬೆಳಗ್ಗೆ ಮಣ್ಣು ಮೇಲೆ ಮರಿ ಕೊಡಲಿ ಅಂತ ಬಿಟ್ಟಿದೆ. ಅದ್ರ ಜೊತೆಗೆ ಅದು ಅಲ್ಲೈತಲ್ಲ ಮಕ್ಷಿ, ಅದು ಬಂದಿತ್ತು ಇಲ್ಲಿ ನೋಡಿ. ಇದು ಅದು ಅಲ್ಲೇ ಒಂದು ಆರನೇ ಕಳೆ ಆಗೋ ಆಗೈತೆ ಪಿಲಂಕ ಕಣ್ಣು. ಈಗ ಆರಿಸ್ಬೇಕು ಅಂತ ಅಂದ್ಕೊಂಡವಿ, ರೆಕ್ಕೆ ಕಿತ್ತು ಮಡ್ಗವಿ, ಬೆಳೀತೈತೆ. ಇಲ್ಲಿ ನೋಡ್ತಾ ಇರೋದು ಇದು ತಾಮ್ರಲು ಹಾಲ್ಗಣ್ಣು ಮತ್ತು ಧೂಮ ಪಿಲಂಕ ಕಣ್ಣು ಇವೇ ಮರಿ ಮಾಡಿರೋದಲ್ಲಿ ಗೂಡಲ್ಲಿ ಅಲ್ಲೇ ಐತೆ. ನೋಡ್ತಾ ಇರ್ಬೋದು ನೀವು. ಮತ್ತು ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ಎಲ್ಲರಿಗೂ ಧನ್ಯವಾದಗಳು.